ನಮಸ್ಕಾರ ಸ್ನೇಹಿತರೆ, welcome back to trade with smart money YouTube channel. ಇವತ್ತಿನ ಸೆಷನ್ ನಾವು Pennant ಅಂದರೆ ಏನು, ಪೆನೆಂಟ್ನ ಬೇಸ್ ಆಗಿ ಇಟ್ಕೊಂಡು ಹೇಗೆ ಟ್ರೇಡ್ ಮಾಡೋದಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, Pennant ಬಂದು ಅಪ್ ಟ್ರೆಂಡ್ ಕಂಟಿನ್ಯೂಷನ್ ಪ್ಯಾಟರ್ನ್ ಅಂತ ಕರಿತೀವಿ. ಇದು ಹೇಗೆ ಫಾರ್ಮೇಷನ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಫಸ್ಟ್ ಬಂದು ನಮಗೆ ಈ ಥರ ಪೋಲ್ ಕ್ರಿಯೇಟ್ ಆಗುತ್ತೆ. ಅದಾದ್ಮೇಲೆ ನಮಗೆ ಸಿಮೆಟ್ರಿಕಲ್ ಫಾರ್ಮೇಷನ್ ಅಲ್ಲಿ Pennant ಅನ್ನೋದು ಫಾರ್ಮೇಷನ್ ಆಗಿರುತ್ತೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ರೈಸಿಂಗ್ ಟ್ರೆಂಡ್ ಲೈನ್ ಇದೆ ಬಾಟಮ್ ಅಲ್ಲಿ ಅಂಡ್ ಅಪ್ ಅಲ್ಲಿ ಫಾಲಿಂಗ್ ಟ್ರೆಂಡ್ ಲೈನ್ ಇದೆ. ರೈಸಿಂಗ್ ಟ್ರೆಂಡ್ ಲೈನ್ ನ ಫಾಲಿಂಗ್ ಟ್ರೆಂಡ್ ಲೈನ್ ನ ಎರಡನ್ನೂ ಕ್ಲಬ್ ಮಾಡಿದಾಗ ನಮ್ಗೆ ಸಿಗೋದೇ Pennant ಪ್ಯಾಟರ್ನ್ ಅಂತ ಕರಿತೀವಿ. ಅದೇ ರೀತಿ ನಾವು Flag ಪ್ಯಾಟರ್ನ್ ಅನ್ನು ನೋಡಿದಾಗ Flag ಅಲ್ಲಿ ನಮ್ಗೆ ಏನಾಗಿರುತ್ತೆ, ಈ ಥರ ಅಪ್ ಟ್ರೆಂಡ್ ಕ್ರಿಯೇಟ್ ಆಗಿ ನಮಗೆ ಈ ಒಂದು ಕರೆಕ್ಷನ್ ಬಂದು ಎರಡೂ ಬಂದು ನಮ್ಗೆ ಏನಾಗಿರುತ್ತೆ, falling trend line formation create ಆಗಿರುತ್ತೆ. ಸೊ ಇದು ಬಂದು Flag ಅಂತ ಕರಿತೀವಿ, ಇದು ಬಂದು Pennant ಅಂತ ಕರಿತೀವಿ. ಅಂಡ್ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ನ ನಾವು ನೋಡೋದಾದ್ರೆ, ಈ Pennant ರೀಸೆಂಟ್ ಲೋ ಏನಿರುತ್ತೆ ಅಲ್ಲಿ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಬ್ರೇಕ್ಔಟ್ ಕ್ಯಾಂಡಲ್ ನಮ್ ಎಂಟ್ರಿ ಇರುತ್ತೆ ಅಂಡ್ ಟಾರ್ಗೆಟ್ ಬಂದು ಈ ಪೋಲ್ ಇದೆಯಲ್ವಾ, ಈ ಪೋಲ್ ಹೈಯೆಸ್ಟ್ ಏನಿದೆ ಇದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಅಂಡ್ Flag ಅಲ್ಲಿ ನಾವು ನೋಡೋದಾದ್ರೆ ಸೇಮ್ ಬ್ರೇಕ್ಔಟ್ ಕ್ಯಾಂಡಲ್ ನಾವು ಎಂಟ್ರಿ ತಗೊಂತೀವಿ ಅಂಡ್ Flag ಲೋಯೆಸ್ಟ್ ಪಾಯಿಂಟ್ ಏನಿರುತ್ತೆ ಅಲ್ಲಿ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಅಂಡ್ ಟಾರ್ಗೆಟ್ ಬಂದು ಈ ಪೋಲ್ ಲೆಂತ್ ಇರುತ್ತಲ್ವಾ, ಆ Flag ಅಂಡ್ ಪೋಲ್ ಏನ್ ಕರಿತೀವಿ, ಆ ಪೋಲ್ ಲೆಂತ್ ನ ಬಂದು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಸೊ ನಾನು ನಿಮಗೆ ರಿಯಲ್ ಎಕ್ಸಾಂಪಲ್ಸ್ ಮುಖಾಂತರ ತೋರಿಸ್ಕೊಡ್ತೀನಿ, ಇನ್ನೂ ಕ್ಲೀನ್ ಆಗಿ ನೀಟಾಗಿ ಅರ್ಥ ಆಗುತ್ತೆ. ಈಗ M&M stock ನ ಅಬ್ಸರ್ವ್ ಮಾಡಿ, ಇದು continuation of the up trend create ಆಗ್ತಿದೆ. ನಿಮಗೆ ಪ್ರೈಸ್ ಬಂದು ಇಲ್ಲಿಂದ ಇಲ್ಲಿ ತನಕ ಒಂದು ಒಳ್ಳೆ ಅಪ್ ಮೂವ್ ಅನ್ನೋದು ಕ್ರಿಯೇಟ್ ಆಯಿತು. ಅದಾದ್ಮೇಲೆ ನೆಕ್ಸ್ಟ್ ಏನಾಗ್ತಿದೆ ನಮಗೆ ಪ್ರೈಸ್ ನೋಡಿ, ಈ ತರ ನಮಗೆ ಸಿಮೆಟ್ರಿಕಲ್ ಫಾರ್ಮೇಶನ್ ಅಲ್ಲಿ ಕರೆಕ್ಷನ್ ಅನ್ನೋದು ಕ್ರಿಯೇಟ್ ಆಗ್ತಾ ಇದೆ ಎಕ್ಸಾಕ್ಟ್ಲಿ ಈ ತರ. ಸೊ ಒನ್ಸ್ ಈ ಸಿಮೆಟ್ರಿಕಲ್ ಫಾರ್ಮೇಶನ್ ಏನ್ ನೋಡ್ತಿದ್ರ, ಇದನ್ನ ಬಂದು Pennant ಪ್ಯಾಟರ್ನ್ ಅಂತ ಕರಿತೀವಿ. ನೀವು ಡಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ಲಿ ನನಗೆ ಈ ಪೋಲ್ ಲೆಂತ್ ಇದೆಯಲ್ವಾ, ಈ ಪೋಲ್ ಲೆಂತ್ ನ ಬಂದು ನಾನು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀನಿ. ಸೊ ಎಕ್ಸಾಕ್ಟ್ಲಿ ನನಗೆ ಈ ಒಂದು ಲೊಕೇಶನ್ ಬಂದು ಟಾರ್ಗೆಟ್ ಆಗಿರುತ್ತೆ. ಸೊ ಈಗ ನಾವು ಎಂಟ್ರಿ ಎಲ್ಲಿ ತಗೊಂತೀವಿ, ಬ್ರೇಕ್ಔಟ್ ಕ್ಯಾಂಡ್ಲು ಈ Pennant ಪ್ಯಾಟರ್ನ್ ಏನಿದೆ ಸಿಮೆಟ್ರಿಕಲ್ ಪ್ಯಾಟರ್ನ್, ಅದನ್ನ ಬ್ರೇಕ್ಔಟ್ ಆಗಿರೋ ಕ್ಯಾಂಡಲ್ ನಾವು ಎಂಟ್ರಿ ತಗೊಂತೀವಿ. ಎಕ್ಸಾಕ್ಟ್ಲಿ ಇಲ್ಲಿ ನನ್ನ ಎಂಟ್ರಿ ಇದೆ ಅಂಡ್ ರೀಸೆಂಟ್ ಲೋ, ಈ ಲೊಕೇಶನ್ ಬಂದು ನನಗೆ ರೀಸೆಂಟ್ ಲೋಯೆಸ್ಟ್ ಪಾಯಿಂಟ್ ಆಗಿರುತ್ತೆ, ಅದನ್ನ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತಾ ಇದ್ದೀನಿ. ಅಂಡ್ ಟಾರ್ಗೆಟ್ ಬಂದು ಎಕ್ಸಾಕ್ಟ್ಲಿ ಈ ಒಂದು ಹೈಯೆಸ್ಟ್ ಪಾಯಿಂಟ್ ಏನಿದೆ ಅದನ್ನ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ನೋಡಿ, 100% ನಮ್ಮ ಟಾರ್ಗೆಟ್ ನ ಕ್ಲೀನ್ ಆಗಿ ಅಚೀವ್ ಮಾಡಿದೆ. ಅಚೀವ್ ಮಾಡಿದ ಮೇಲೆ ಪ್ರೈಸ್ ಅನ್ನೋದು ಯೂಟರ್ನ್ ಆಗ್ತಾ ಇದೆ. ಮತ್ತೆ ಸೇಮ್ ಎಲ್ಲಿ ನಮಗೆ ಈ Pennant ಬ್ರೇಕ್ಔಟ್ ಕ್ಯಾಂಡಲ್ ಕೊಟ್ಟಿತ್ತು ಅದೇ ಲೊಕೇಶನ್ ಹತ್ರ ಬಂದು ಪ್ರೈಸ್ ಸಪೋರ್ಟ್ ತಗೊಂಡು ಮತ್ತೆ ನಮಗೆ ಇನ್ನೂ ಫರ್ದರ್ ಅಪ್ ಟ್ರೆಂಡ್ ಅನ್ನೋದು ಹೋಗ್ತಾ ಇದೆ. ಸೊ ಇದರ Pennant ಪ್ಯಾಟರ್ನ್ ನಮಗೆ ಆಲ್ರೆಡಿ ಬೈಯಿಂಗ್ ಅಲ್ಲಿತ್ತು, ಸಿಮೆಟ್ರಿಕಲ್ ಫಾರ್ಮೇಶನ್ ಕ್ರಿಯೇಟ್ ಆಯಿತು, ಫರ್ದರ್ ಬೈಯಿಂಗ್ ಹೋಗ್ತಾ ಇದೆ. ಸೊ ಇದನ್ನ ನಾವು Pennant ಪ್ಯಾಟರ್ನ್ ಅಂತ ಕರಿತೀವಿ. ನಾವು ಇನ್ನೂ ಒಂದು ಸ್ಟಾಕ್ ಅಲ್ಲಿ ನೋಡೋಣ Pennant ಪ್ಯಾಟರ್ನ್ ಹೇಗೆ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಟೈಟನ್ ಅನ್ನೋ ಸ್ಟಾಕು ನಮಗೆ continuation of the up trend create ಆಗ್ತದೆ. ಇಲ್ಲಿ ಅಬ್ಸರ್ವ್ ಮಾಡಿ, ಅಗ್ರೆಸಿವ್ ಬೈಯಿಂಗ್ ಅನ್ನೋದು ಇಲ್ಲಿಂದ ಇಲ್ಲಿ ತನಕ ಒಂದು ಒಳ್ಳೆ ಅಗ್ರೆಸಿವ್ ಬೈಯಿಂಗ್ ಅನ್ನೋದು ಬಂದಿದೆ. ಅದಾದ್ಮೇಲೆ ನೆಕ್ಸ್ಟ್ ಏನಾಗಿದೆ ನಮಗೆ, ಇಲ್ಲಿ ಅಬ್ಸರ್ವ್ ಮಾಡಿ, ಈ ತರ ಪ್ರೈಸ್ ಅನ್ನೋದು ನಮಗೆ ಸಿಮೆಟ್ರಿಕಲ್ ಫಾರ್ಮೇಶನ್ ಅಲ್ಲಿ ರಿಟ್ರೇಸ್ಮೆಂಟ್ ಆಗ್ತಾ ಇದೆ. ಸಿಮೆಟ್ರಿಕಲ್ ಫಾರ್ಮೇಶನ್ ಯಾಕೆ ರಿಟ್ರೇಸ್ಮೆಂಟ್ ಆಗುತ್ತೆ ಅಂತ ನೀವು ಕೇಳಿದರೆ ನೋಡಿ, ಪ್ರೈಸ್ ಮೇಲೆ ಹೋಗ್ತಾ ಇದ್ದಂಗೆ ಸೆಲ್ಲರ್ಸ್ ಕಂಟ್ರೋಲ್ ತಗೊಂತಾರೆ, ಕೆಳಗಡೆ ಬರ್ತಾ ಇದ್ದಂಗೆ ಬೈಯರ್ಸ್ ಕಂಟ್ರೋಲ್ ತಗೊಂತಾರೆ. ಸೊ ಒನ್ ಪರ್ಟಿಕ್ಯುಲರ್ ಸ್ಟೇಜ್ ಅಲ್ಲಿ ಆ ಟ್ರೆಂಡ್ ಒಂದು ಬ್ಲಾಸ್ಟ್ ಆಗುತ್ತೆ, ಅದು ಅಪ್ ಸೈಡ್ ಬ್ಲಾಸ್ಟ್ ಆಗುತ್ತೆ. ಅದಕ್ಕೆ ನಾವು ಅಲ್ಲಿಂದ ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈಗ ನಾನು ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ ನ ಐಡೆಂಟಿಫೈ ಮಾಡೋದಾದ್ರೆ, ಎಕ್ಸಾಕ್ಟ್ಲಿ ಆ ಲೋಯೆಸ್ಟ್ ಪಾಯಿಂಟ್ ಪೋಲ್ ಲೋ ಇಂದ ಹಿಡಿದು ಪೋಲ್ ಹೈ ಏನಿದೆ ಅದರ ಡಿಸ್ಟೆನ್ಸ್ನ ಫಸ್ಟ್ ನಾನು ಮಾರ್ಕ್ ಮಾಡ್ಕೊತೇನೆ. ಎಕ್ಸಾಕ್ಟ್ಲಿ ನನಗೆ ಡಿಸ್ಟೆನ್ಸ್ ಮಾರ್ಕ್ ಆಯಿತು. ಸೊ ನನಗೆ ಟಾರ್ಗೆಟ್ ಸಿಕ್ತು. ನೆಕ್ಸ್ಟ್ ನನ್ನ ಸ್ಟಾಪ್ ಲಾಸ್. ನಂಗೆ ಸ್ಟಾಪ್ ಲಾಸ್ ಯಾವುದಿದೆ? ರೀಸೆಂಟ್ ಲೋ. ಎಕ್ಸಾಕ್ಟ್ಲಿ ನನಗೆ ಈ ಲೊಕೇಶನ್ ಬಂದು ನನಗೆ ರೀಸೆಂಟ್ ಲೋಯೆಸ್ಟ್ ಪಾಯಿಂಟ್ ಆಗಿದೆ. ಸೊ ನನಗೆ ಸ್ಟಾಪ್ ಲಾಸ್ ಸಿಕ್ತು. ಈಗ ನಾನು ಎಂಟ್ರಿನ ಐಡೆಂಟಿಫೈ ಮಾಡಬೇಕು. ಎಂಟ್ರಿ ನೋಡಿ, ವೆರಿ ಬಿಗ್ ಕ್ಯಾಂಡಲ್ ಅನ್ನೋದು ನಂಗೆ ಎಂಟ್ರಿ ಕೊಟ್ಬಿಟ್ಟಿದೆ, ಅಂದರೆ ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಸೊ ಈಗ ನಾವು ಇಲ್ಲೇ ಕ್ಲೋಸಿಂಗಲ್ಲಿ ಎಂಟ್ರಿ ತಗೋಬೋದು, ಅಥವಾ ಒಂದು ಸಣ್ಣ ರಿಟ್ರೇಸ್ಮೆಂಟ್ ಬಂದಮೇಲೆ ಅಟ್ಲೀಸ್ಟ್ ಒಂದು 50% ಅಥವಾ 60% ರಿಟ್ರೇಸ್ಮೆಂಟ್ ಬಂದಮೇಲೆ ಎಂಟ್ರಿ ತಗೋಬೋದು. ಸೊ ಬೆಸ್ಟ್ ಎಂಟ್ರಿ ನಾವು ನೋಡೋದಾದ್ರೆ ಎಕ್ಸಾಕ್ಟ್ಲಿ ಈ ಲೊಕೇಶನ್ ಅಥವಾ ಈ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಅಂದ್ರೆ ವೆರಿ ಬಿಗ್ ಕ್ಯಾಂಡಲ್ ಬಂದಿರೋದ್ರಿಂದ ಸ್ಲೈಟ್ಲಿ ರಿಟ್ರೇಸ್ಮೆಂಟ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಸ್ಟಿಲ್ ನೀವು ಈ ಕ್ಲೋಸಿಂಗ್ ಅಲ್ಲಿ ಎಂಟ್ರಿ ತಗೋಬಹುದು, ಇಲ್ಲ ಅಂತಂದ್ರೆ ಸ್ಲೈಟ್ಲಿ ರಿಟ್ರೇಸ್ಮೆಂಟ್ ಬಂದ್ಮೇಲೆ ಈ ಕ್ಲೋಸಿಂಗ್ ಅಲ್ಲಿ ನೀವು ಎಂಟ್ರಿ ತಗೋಬಹುದು. ಎರಡೂ ಒಳ್ಳೆ ಲೊಕೇಶನ್, ಯಾವುದೇ ತರದ ಇಲ್ಲಿ ತಗೋಬೇಕಿತ್ತು ಇಲ್ಲಿ ತಗೋಬಾರ್ದಿತ್ತು ಈ ತರ ಯಾವುದೇ ತರದ ಡೆಫಿನೇಷನ್ಸ್ ಇಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಬ್ರೇಕ್ಔಟ್ ಕ್ಯಾಂಡಲ್ ನಮ್ಗೆ ಎಂಟ್ರಿ ಡಿಫೈನ್ ಆಗೋದು. ಬಟ್ ತುಂಬಾ ದೊಡ್ಡ ಕ್ಯಾಂಡಲ್ ಬಂದಾಗ ಆ ಕ್ಯಾಂಡಲ್ ನಮಗೆ ಟ್ರೆಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡ್ಬಿಡ್ತಾನೆ. 60 to 70% trend ಆ ವೆರಿ ಬಿಗ್ ಕ್ಯಾಂಡಲ್ ಅಕ್ವೈರ್ ಮಾಡ್ಕೊಂಡ್ಬಿಡ್ತಾನೆ. ಸೊ ಅವಾಗ ನಮ್ಗೆ ಏನ್ ಸಿಗುತ್ತೆ? ತುಂಬಾ ಕಡಿಮೆ ಟಾರ್ಗೆಟ್ ಸಿಗುತ್ತೆ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ಸಣ್ಣ ಒಂದು ರೀಟ್ರೇಸ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತೀವಿ. ಈಗ ನಂಗೆ ರೀಟ್ರೇಸ್ಮೆಂಟ್ ಬರ್ತಾ ಇದೆ ಅಂತಂದ್ರೆ ಅಲ್ಲೊಂದು ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತಾ ನೋಡಿ, ಇದು ರೀಟ್ರೇಸ್ಮೆಂಟ್ ಅಂತ ಕನ್ಫರ್ಮೇಷನ್ ಆದ್ಮೇಲೆ ಇಲ್ಲೊಂದು ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಅಂತ ಕ್ರಿಯೇಟ್ ಆಗುತ್ತಾ, ಸೊ ಅಲ್ಲಿ ನಾವು ಎಂಟ್ರಿ ತಗೊಂತೀವಿ, ಅಷ್ಟೇ ಡಿಫ್ರೆನ್ಸ್. ಸೊ ಈಗ ನನ್ನ ಎಂಟ್ರಿ ಐಡೆಂಟಿಫೈ ಆಯಿತು ಅಂಡ್ ನನ್ನ ಸ್ಟಾಪ್ ಲಾಸ್ ಐಡೆಂಟಿಫೈ ಆಯಿತು ಅಂಡ್ ನನ್ನ ಟಾರ್ಗೆಟು ಸಹ ಡಿಫೈನ್ ಆಯಿತು. ಸೊ ಈಗ ನಾವು Pennant pattern ಕಲಿಯೋದ್ರಿಂದ ಅಡ್ವಾಂಟೇಜ್ ಏನಂತಂದ್ರೆ ನಮ್ಮ ಎಂಟ್ರಿ ಡಿಫೈನ್ ಆಗಿರುತ್ತೆ, ನಮ್ಮ ರಿಸ್ಕ್ ಡಿಫೈನ್ ಆಗಿರುತ್ತೆ, ನಮ್ಮ ರಿವಾರ್ಡು ಡಿಫೈನ್ ಆಗಿರುತ್ತೆ. ಈ ಮೂರು ಡಿಫೈನ್ ಆದಮೇಲೆ ಜಸ್ಟ್ ನಾವು ಪ್ಯಾಟರ್ನ್ ಐಡೆಂಟಿಫೈ ಮಾಡಿ ಆ ರೂಲ್ಸ್ನ ಫಾಲೋ ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟು ಕಂಪ್ಲೀಟ್ Pennant pattern ಅನಾಲಿಸಿಸ್. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವೆರೀಸ್ ಇದ್ರೂ ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವೆರೀಸ್ನ ತಿಳಿಸಿ, ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ. Thank you so much. I wish you all the very best for your trading.